ಇರೋದೇ ನಮ್ ಗಿಲ್ಲಿ ಬ್ರೋ ಬಗ್ಗೆ. ನಮ್ ಏರಿಯಾದಲ್ಲಿ ಅವರೇ, ಇದೇ ಏರಿಯಾ ಅಲ್ವಾ. ಅಶ್ವಿನಿ ಗೌಡ ಅವ್ರದ್ದು ಬಂದು ನಾಲ್ಗೆ ಸರಿ ಇಲ್ಲ.
ಅಂತ.
ಏನಕ್ಕೆ ಅಂದ್ರೆ ಬಾಯಿಗೆ ಏನ್ ಬರುತ್ತೋ ಅದನ್ನೇ ಮಾತಾಡ್ತಾರೆ. ಖಂಡಿತ ನೋಡ್ತೀನಿ.
ಯಾರ್ ಚೆನ್ನಾಗ್ ಆಡ್ತಾ ಇದಾರೆ, ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ ಸರ್?
ನಮ್ ಗಿಲ್ಲಿ ಬ್ರೋ ಚೆನ್ನಾಗ್ ಆಡ್ತಾ ಇದಾರೆ.
ಹಾ
ಎಲ್ಲಾರ್ಗು ಉರ್ಸೋದ್ರಲ್ಲಂತೂ ಮಸ್ತಾಗಿ ಮಾಡ್ತಾ ಇದಾರೆ.
ಹಾ
ಅದೇ ರೋಸ್ಟ್ ಇನ್ನ ಕಂಟಿನ್ಯೂ ಆಗ್ಲಿ ಅಂತ ನಾನು ಹೇಳ್ತೀನಿ ಸರ್.
ಓಕೆ, ಎಲ್ರಿಗೂ ಮಸ್ತ್ ರೋಸ್ಟ್ ಅಂತೂ ಮಾಡ್ತಾ ಇದಾರೆ ಗಿಲ್ಲಿ ಅವರು.
ಹೌದು, ಪಕ್ಕ.
ಇನ್ನು ಅಶ್ವಿನಿ ಗೌಡ ಅವರು ಬಗ್ಗೆ ಏನ್ ಹೇಳ್ತೀರಿ ತಾವು?
ಅಶ್ವಿನಿ ಗೌಡ ಅವ್ರು ಬಂದು ಗಿಲ್ಲಿಯಿಂದ ಹೈಲೈಟ್ ಆಗಿರೋದು ಸರ್.
ಹಾ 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 ಈಗ ಎಷ್ಟೋ ಜನ
ಹೌದು, ಗಿಲ್ಲಿ ಇಲ್ಲ ಅಂದಿದ್ರೆ ಅಶ್ವಿನಿ ಗೌಡ ಅವ್ರು ಹೈಲೈಟ್ ಆಗ್ತಾ ಇರ್ಲಿಲ್ಲ.
ಹಾ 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 ಅಲ್ಲ, ಈಗ ಎಷ್ಟೋ ಜನ ಅಶ್ವಿನಿ ಗೌಡ ಅವರಿಂದಾನೇ ಗಿಲ್ಲಿ ಫೇಮಸ್ ಆಗ್ತಾ ಇದಾರೆ.
ಇಲ್ಲ ಸರ್, ಸುಳ್ಳು. ಅಶ್ವಿನಿ ಗೌಡ ಅವ್ರಿಗೆ ಸಕ್ಕತ್ತಾಗಿ ಉರ್ಸ್ತಾ ಇದಾರೆ ಗಿಲ್ಲಿ ಬ್ರೋ. ಹಂಗೆ ಆಡ್ಸ್ಲಿ, ಭಾರಿಯಾಗಿ ಆಡ್ತಾ ಇದಾರೆ. ಅವ್ರೇನು ಪ್ಯಾನಿಕ್ ಆಗ್ಬಾರ್ದು ಅಂತ ಹೇಳಕ್ ಇಷ್ಟ.
ಓಕೆ, ಇನ್ನು ರಕ್ಷಿತಾ ಶೆಟ್ಟಿ ಅಂತ ಇದ್ದಾರೆ ಮಂಗಳೂರು ಹುಡುಗಿ, ಆ ಹುಡುಗಿ ಬಗ್ಗೆ ಏನಂತ?
ಆ ಹುಡ್ಗಿ ನೋಡಕ್ ಒಂಥರ ಮುದ್ದ ಮನ್ಸು ಅದು. ಚೆನ್ನಾಗ್ ಆಡ್ತಾ ಇದಾರೆ, ಚೆನ್ನಾಗ್ ಆಡ್ತಾ ಇದಾರೆ.
ಹಾ, ಚೆನ್ನಾಗ್ ಆಡ್ತಾ ಇದ್ದಾರೆ.
ಹೌದು,
ಈಗ ಗಿಲ್ಲಿನ ಮತ್ತೆ ರಕ್ಷಿತಾ ಶೆಟ್ಟಿನ ಕಾವ್ಯನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಯಾರು? ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಮತ್ತೆ ಕಾಕ್ರೋಚ್ ಸುಧಿ ಅವರು.
ಅಶ್ವಿನಿ ಗೌಡ ಅವರು ಟಾರ್ಗೆಟ್ ಮಾಡ್ಕೊಂಡಿರೋದು ಗಿಲ್ಲಿ ಅವ್ರನ್ನ.
ಕಾಕ್ರೋಚ್ ಸುಧಿ ಅವರು ಮೂರ್ ಜನನು ಇವ್ರನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತ.
ಇಲ್ಲ ಇಲ್ಲ, ಅಶ್ವಿನಿ ಹೌದು, ಮೈನ್ ಆಗಿ ಬಂದು ಅಶ್ವಿನಿ ಮೇಡಮ್ ಅವ್ರು ಬಂದು ಗಿಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದಾರೆ. ಲಾಸ್ಟ್ ಟೈಮು ಮೀಸೆ ಅರ್ಧ ತೆಗ್ದಾಗ್ಲೂನು ಅವ್ರು ಬಂದು ಸೆಕೆಂಡ್ ಕೊಟ್ರು. ಅವ್ರ ಫ್ರೆಂಡು 7 ವರ್ಷ ಮರ್ತ್ಬಿಟ್ರ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ದಾಗ ಲಾಸ್ಟ್ ಅಲ್ಲಿ ಹಿಂದೆಗಡೆ ಕೈ ಮಿಲಾಯಿಸಿದ್ರು. ಕೈ ಮಿಲಾಯಿಸಿದಾಗ ಅವ್ರಿಗೆ ಅಲ್ಲಿ ಅನ್ಸಿರುತ್ತೆ ಗಿಲ್ಲಿ ಅವ್ರಿಗೆ, ಹೌದು ಜೊತೆಲಿ ಇದ್ಕೊಂಡೆ ನಮ್ಗೆ ಈ ತರ ಪ್ಲಾನ್ ಮಾಡ್ತಾ ಇದಾರೆ ಅಂತ ಅವ್ರಿಗೆ ಅನ್ಸಿದ್ದು. ಅವ್ರು ಅಲ್ಲಿ ಅರ್ಥ ಮಾಡ್ಕೊಂಡಿರ್ತಾರೆ. ಈ ಕಡೆ ಹೇಳಿ ಹಿಂಗೆ ಅಂತ ಹೇಳಿದ್ರಲ್ಲ, ಅದು ಚೆನ್ನಾಗಿತ್ತು ಅದು ಗಿಲ್ಲಿ ಅವ್ರದ್ದು.
ಹ್ಮ್ ಹ್ಮ್ ಇನ್ನು ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನ್ ಹೇಳ್ತೀರಿ? ಕಾಕ್ರೋಚ್ ಸುಧಿ ಅವರು ಹೊರಗಡೆ ಗೆದ್ದಿದ್ಕೂ ಇಲ್ಲಿರೋದು.
ಕಾಕ್ರೋಚ್ ಸುಧಿ ಅವರು ಹೊರ್ಗಡೆ ಇರೋದಕ್ಕೂ ಇಲ್ಲಿಗೂ ತುಂಬಾ ವ್ಯತ್ಯಾಸ ಇದೆ. ಹೊರ್ಗಡೆ ಅವ್ರು ಬಂದು ಫಿಲಂ ಇಂಡಸ್ಟ್ರಿ ಅದು ಅದ್ರಲ್ಲಿ ಹೈಲೈಟ್ ಆಗಿದ್ದಾರೆ. ಬಿಗ್ ಬಾಸ್ ಅಲ್ಲಿ ಏನು ಅಷ್ಟು ಹೈಲೈಟ್ ಆಗಿಲ್ಲ.
ಹ್ಮ್ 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 ಈಗ ಬಿಗ್ ಬಾಸ್ ನಲ್ಲಿ ಕಾಕ್ರೋಚ್ ಸುಧಿ ಅವ್ರಿಗೆ ಒಂದು ಇದನ್ ಕೊಟ್ಟಿದ್ದಾರೆ. ಮತ್ತೆ ಬಿಗ್ ಬಾಸ್ ಇನ್ ಜನಗಳನ್ನ, ಬಿಗ್ ಬಾಸ್ ನ ಯಾರ್ಯಾರೆಲ್ಲ ನೋಡ್ತಾ ಇದಾರಲ್ಲ ಅವರೆಲ್ಲರೂ ಕಾಕ್ರೋಚ್ ಸುಧಿ ಅವ್ರನ್ನ ಶಕುನಿ ಅಂತ ಇದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ ನಿಮ್ ಪ್ರಕಾರ?
ಅವ್ರಿಗೆ ಕಾಕ್ರೋಚ್ ಅವ್ರಿಗೆ ಏನ್ ಮಾತಾಡ್ಬೇಕು ಏನು ಅನ್ನೋದೇ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಮೊನ್ನೆ ತಾನೇ ಏನೋ ನೆನ್ನೆ ಮೊನ್ನೆ ಬಂದಿರೋ ಶೆಡೆಗಳು ಅಂತೆಲ್ಲ ಮಾತಾಡಿದ್ರು, ಅರ್ಥ ಆಯ್ತಾ?
ಹಾ
ಆ ತರ ಅವ್ರ ಮಾತು ಸುಮ್ ಸುಮ್ನೆ ಏನೇನೋ ಬಿಡ್ತಾ ಇದಾರೆ, ಅದೊಂದ್ ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕು.
ಹ್ಮ್ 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 ಅಲ್ಲ, ಈಗ ಸುದೀಪ್ ಅವರು ನಿನ್ನೆ ಮೊನ್ನೆ ಎಪಿಸೋಡ್ ನಲ್ಲಿ ಮಸ್ತಾಗ್ ಕೌಂಟ್ರು ಕೊಟ್ರು. ಓಕೆ, ನೀವು ನನ್ ಕಣ್ಣಿಗೆ ಚಿಕ್ಕ ಹುಡುಗನ್ ತರ ಕಾಣಿಸ್ತಾ ಇದ್ದೀರಿ, ನಿಮ್ಮನ್ನು ಸಡೆ ಅನ್ಲಾ?
ಹೌದು, ನಾನು ನಿಮ್ನ ಸೆಡೆ ಅಂತ ಕರಿಬೋದಾ ಅಂತ.
ಹಾ ಹಾ ಹಾ
ಆದ್ರೆ ಅದೇ ನಮ್ ಕಿಚ್ಚ ಸರ್ ಚೆನ್ನಾಗಿ ಮಾತಾಡ್ತಾ ಇದಾರೆ. ಯಾಕೆ ಏನಂದ್ರೆ ಎಪಿಸೋಡ್ ಅಲ್ಲಿ ವಾರಕ್ಕೊಂದ್ಸರಿ ಬಂದ್ರು ಅವರು ಇಂಥದ್ ಇಂಥದ್ ನೀವ್ ಮಾಡ್ತಾ ಇರೋದ್ ತಪ್ಪು ಅಂತ ಚೆನ್ನಾಗ್ ಗುರ್ತಿಸ್ತಾ ಇದಾರೆ ಅವ್ರಿಗೆ.
ಓಕೆ, ಇನ್ನು ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ಅಂತ ಬಂದಾಗ ಪ್ರತಿ ವಾರನೂ ಕೂಡ ಕಿಚ್ಚ ಸುದೀಪ್ ಅವರು ಹೇಳ್ತಲೇ ಇದ್ದಾರೆ, ನೀವ್ ಈ ತರ ತಪ್ಪು ಮಾಡ್ತಾ ಇದ್ದೀರಿ ಈ ಜಾಗದಲ್ಲಿ ಅಂತ.
ಹೌದು ಹೌದು, ಅಶ್ವಿನಿ ಗೌಡ ಅವ್ರದ್ದು ಬಂದು ನಾಲ್ಗೆ ಸರಿ ಇಲ್ಲ. ಏನಕ್ಕೆ ಅಂದ್ರೆ ಬಾಯಿಗೆ ಏನ್ ಬರುತ್ತೋ ಅದನ್ನೇ ಮಾತಾಡ್ತಾರೆ. ಲಾಸ್ಟ್ ಟೈಮು ಏನೋ ಒಂದ್ ಮಾತಾಡಿದ್ರು, ಹೋಗಿ ಗಿಲ್ಲಿಗೆ ಬಕೆಟ್ ಇಡಿ ಅಂತ ಕಾವ್ಯ ಅವ್ರಿಗೆ. ಬಟ್ ಅದು ಅವ್ರು ಮಾತಾಡಿದ್ ತಪ್ಪು. ಹಂಗಂದ್ರೆ ನಮ್ ಗಿಲ್ಲಿ ಅಣ್ಣನು ವಾಪಸ್ ಹೇಳಿದ್ರು, ನೀವು ಎಲ್ಲಾರ ಹತ್ರ ಚೆನ್ನಾಗಿ ಇರ್ತೀರಲ್ಲ, ನೀವು ಎಲ್ಲಾರ್ಗು ಬಕೆಟ್ ಹಿಡಿತೀರಾ ಅಂತ ಸಖತ್ತಾಗಿ ಮಾತಾಡಿದ್ರು.
ಎಸ್, ಇನ್ನು ಅಶ್ವಿನಿ ಗೌಡ ಪರವಾಗಿ ನಿಂತಿರೋರು ತುಂಬಾ ಕಮ್ಮಿ ಜನಗಳು. ಎಲ್ಲರೂ ಕೂಡ ಗಿಲ್ಲಿ ಗೆಲ್ಬೇಕು, ಗಿಲ್ಲಿ ಗೆಲ್ಬೇಕು ಅಂತ ಹೇಳ್ತಾ ಇದಾರೆ.
ಹೌದು ನಮ್
ನಾವು ಹೋದಾಗ ಸರ್ವೆ, ನಮ್ ಸರ್ವೆ ಪ್ರಕಾರ. ಆದ್ರೆ ಪ್ರತಿ ವಾರನೂ ಕೂಡ ಅಶ್ವಿನಿ ಗೌಡ ಅವರು ಸೇವ್ ಆಗ್ತಾ ಇದ್ದಾರೆ. ಯಾವ ಕಾರಣಕ್ಕೆ, ಹೆಂಗೆ? ಇದು ಬಿಗ್ ಬಾಸ್ ಮಾಡ್ತಾ ಇರುವಂತದ್ದ ಅಥವಾ ಜನಗಳು ಮಾಡ್ತಾ ಇರುವಂತದ್ದ?
ಬ್ರೋ, ನನ್ಗೆ ಅಷ್ಟೊಂದು ಅವ್ರ ಮೇಲೆ ಏನ್ ಇಂಟ್ರೆಸ್ಟ್ ಇಲ್ಲ. ನಮ್ಗೆ ಇರೋದೇ ನಮ್ ಗಿಲ್ಲಿ ಬ್ರೋ ಬಗ್ಗೆ. ನಮ್ ಏರಿಯಾದಲ್ಲಿ ಅವರೇ, ಇದೇ ಏರಿಯಾ ಅಲ್ವಾ, ಇದೇ ಏರಿಯಾದಲ್ಲಿ ಇರೋರು ಸ್ವಲ್ಪ ಚೆನ್ನಾಗ್ ಇನ್ನೂ ಚೆನ್ನಾಗ್ ಆಡ್ತಾ ಇದಾರೆ. ಎಲ್ಲಾರ್ಗು ರೋಸ್ಟ್ ಅಂತೂ ಮಾಡ್ತಾ ಇದಾರೆ, ಹಂಗೆ ರೋಸ್ಟ್ ಮಾಡ್ಕೊಂಡಿರ್ಲಿ ಅಂತ ಹೇಳ್ತೀನಿ.
ಓಕೆ,
ಇನ್ನು ಗಿಲ್ಲಿ ಅವರು ಮುದೇವಿ ಅಂತ ಒಂದು ಬೈಗಳ ಬೈತಾರೆ, ಒಂದ್ ಪದ ಬೈತಾರೆ.
ಪದ.
ಮೂದೇವಿ ಮೂದೇವಿ ಅನ್ನೋ ಪದ ಅದು ಕಾಮನ್ ಆಗಿ ಎಲ್ಲ ಹಳ್ಳಿಗಳ ಕಡೆ ಮಾತಾಡೋದು.
ಮೂದೇವಿ, ಮೂದೇವಿ.
ಮಂಡ್ಯ ಕಡೆ, ಈ ರಾಮನಗರ ಕಡೆ ಎಲ್ಲ ನಮ್ಮ ಹಳ್ಳಿಗಳ ಕಡೆ ಹಂಗೆ ಮಾತಾಡೋದು. ಅದನ್ನೇನು ಅಷ್ಟೊಂದು ಈ ಶಡೆ ಪಡೆ ಅನ್ನೋದಕ್ಕಿನ್ನ ಅದೇನು ಅಷ್ಟೊಂದು ಇದಿಲ್ಲ ಅನ್ಕೊಂತೀನಿ.
ಎಸ್.
ಆದ್ರೆ ಕಾಕ್ರೋಚ್ ಸುಧಿ ಅದು ತುಂಬಾ ಕೆಟ್ಟ ಕೇಳ್ತಾರೆ.
ಹಾ
ಹೌದು, ಅವ್ರು ಯಾಕಂದ್ರೆ ಅವ್ರು ಮಾತಾಡಿದ್ದು ರೀತಿ ಹಂಗಿರುತ್ತೆ. ನಿನ್ನೆ ಮೊನ್ನೆ ಬಂದಿರೋ ಸೆಡೆಗಳು ಯಾರು ಇಲ್ಲಿ ನಿನ್ನೆ ಮೊನ್ನೆ ಬಂದು ಯಾರು ಇಲ್ಲಿ ಇದ್ ಮಾಡಿಲ್ಲ. ಗಿಲ್ಲಿ ಅವರು ತುಂಬಾ ಕಷ್ಟ ಬಿದ್ಕೊಂಡ್ ಬಂದಿದ್ದಾರೆ. ಅವಾಗಿಂದಾನು ನಾನು ನೋಡಿದೀನಿ ಗಿಲ್ಲಿ ಬ್ರೋನ. ಅದು ಅವ್ರು ಕಾಮಿಡಿ ಮಾಡೋದಾಗ್ಲಿ, ಅವರು ಇನ್ನೊಂದು ರೀಲ್ಸ್ ಮಾಡೋದಾಗ್ಲಿ ಅಲ್ಲ, ನಾನು ಅವಾಗಿಂದಾನು ನೋಡಿದೀನಿ. ಗಿಲ್ಲಿ ಬ್ರೋ ಚೆನ್ನಾಗ್ ಆಡ್ತಾ ಇದಾರೆ, ಹಿಂಗೆ ರೋಸ್ಟ್ ಮಾಡ್ಲಿ, ಪೇಸ್ಟ್ ಮಾಡ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹಾ ಎಸ್
ಗಿಲ್ಲಿ ಬ್ರೋಗ್ ಒಂದ್ ಮಾತು ಹೇಳ್ತೀನಿ ಬ್ರೋ, ಏನು ಇಲ್ಲ, don't panic, ಆರಾಮಾಗಿ ಆಡ್ತಾ ಇದ್ದೀರಾ ನೀವು, ಆರಾಮಾಗಿ ಆಡ್ರಿ, ಏನೇ ಇದ್ರು ನಾವು ಸಪೋರ್ಟ್ ಮಾಡ್ತೀವಿ.
ಎಸ್. ಇನ್ನು ಗಿಲ್ಲಿ ಅವ್ರು ಇದೇ ಏರಿಯಾ ಅಂತ ಹೇಳಿದ್ರಿ. ಯಾವತ್ತಾದ್ರೂ ತಾವು ಹೋಗಿ, ಅಂದ್ರೆ ಅವ್ರ ಮನೆ ಹತ್ರ ಹೋಗಿರೋದಾಗ್ಲಿ ಅಥವಾ ಅವ್ರನ್ನ ಈ ಏರಿಯಾದಲ್ಲಿ ಭೇಟಿ ಮಾಡಿರೋದು?
ಇಲ್ಲ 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 ಇಲ್ಲ, ಆ ತರ ಎಲ್ಲ ನಾನು ಆ ತರ ಎಲ್ಲ ಏನು ಹೋಗಿಲ್ಲ. ಆದ್ರೆ ಬಟ್ ಅಂದ್ರೆ ನನ್ಗೆ ಈ ಬಿಗ್ ಬಾಸ್ ಸೀಸನ್ ಅಲ್ಲಿ ಮೈನ್ ನನ್ಗೆ ಇಷ್ಟ ಆಗಿರೋದು ರೋಸ್ಟ್ ಮಾಡ್ತಾ ಇರೋದಂದ್ರೆ ಗಿಲ್ಲಿ ಬ್ರೋ.
ಆ ಗಿಲ್ಲಿಲಿ ಅಂತ ಗುಣಗಳು ಏನಿದೆ, ಎಲ್ರು ಗಿಲ್ಲಿ ಗಿಲ್ಲಿ ಅಂತಾರಲ್ಲ.
ಏನಿದೆ?
ಗಿಲ್ಲಿ ಅಂದ್ರೆ ಅದೇ ಗೊತ್ತಲ್ಲ, ಗಿಲ್ಲಿ ದಂಡೆ ಹೆಂಗೆ ಅಂತ ನೋಡಿರ್ತೀರಲ್ಲ,
<laughs>
ಹೌದೌದು.
ಹಂಗೆ ಗಿಲ್ಲಿ ಅಂದ್ರೆ
ಓಕೆ, ಗಿಲ್ಲಿ.
ಏನ್ ಗುಣ ಇಷ್ಟ ಆಯ್ತಣ್ಣ ಅವರಲ್ಲಿ?
ಹಾ,
ತುಂಬಾ ಜನ ಗಿಲ್ಲಿ ಗಿಲ್ಲಿ ಅಂತಾರೆ.
ಅವರಲ್ಲಿ ಒಂದು ಇನ್ನೋಸೆಂಟು, ಏನಾದ್ರೂ ಇದ್ರೆ ಅವರು ಹೇಳ್ತಾರೆ ಡೈರೆಕ್ಟ್ ಆಗಿ, ಹಿಂಗೆ ನಿಮ್ ಮನ್ಸಲ್ಲಿ ಹಿಂಗೆ ಇದೆ ಅಂತ ಪ್ರೆಸೆಂಟ್ ಆಗಿ ಹೇಳ್ತಾರಲ್ಲ, ಅದಕ್ಕೆ ನನ್ಗೆ ಇಷ್ಟ ಅವರು.
ಓಕೆ. ಏನ್ ಅನ್ಸುತ್ತೆ ಸರ್, ಯಾರು ಚೆನ್ನಾಗ್ ಆಡ್ತಾ ಇದಾರೆ?
ಸರ್ ಗಿಲ್ಲಿ ಬರ್ಬೇಕು ಸರ್.
ಹಾ
ಈಗ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಲೀಡಿಯಪ್ ಕೊಡ್ತಾ ಇದ್ದಾನೆ, ಅವ್ನು ಬಂದು ತುಂಬಾ ಒಳ್ಳೇದು.
ಹಾ ಹಾ ಗಿಲ್ಲಿ ಬರ್ಬೇಕು.
ಯಾಕೆಂದ್ರೆ ಸುಮಾರು ಜನ ಅವ್ರ ಬರ್ತಾರೆ ಅಷ್ಟೇ ಸರ್, ಒಂದೇ ಮಾತು.
ಓಕೆ, ಗಿಲ್ಲಿ ಬರ್ಬೇಕು. ಅಲ್ಲ ಅಲ್ಲ, ಮಾತಾಡಿ ಮಾತಾಡಿ, ಇನ್ನೂ ಕೇಳ್ತೇವೆ.
ಗಿಲ್ಲಿ ಬರ್ಬೇಕು ಸರ್.
ಓಕೆ, ಇನ್ನು ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಕಾಕ್ರೋಚ್ ಸುಧಿ ಅವ್ರು.
ಅವ್ರು ಯಾರು ಬೇಕಾಗಿಲ್ಲ ಸರ್.
ಹಾ
ಗಿಲ್ಲಿ ಅಂದ್ರೆ ಚೆನ್ನಾಗಿ ಆಟ ಆಡ್ತಾನೆ, ಬಟ್ ಅವ್ನು ಇರೋದಕ್ಕೆ ಬಿಗ್ ಬಾಸ್ ನೋಡಕ್ಕೆ ಇಷ್ಟ ಆಗ್ತದೆ ಎಲ್ಲರಿಗೂ.
ಹಾ ಓಕೆ, ಈಗ ಎಷ್ಟೋ ಜನ ಕೇಳ್ತಾ ಇರೋದು ಅಶ್ವಿನಿ ಗೌಡ ಅವ್ರು ಇರೋದ್ರಿಂದನೇ ಗಿಲ್ಲಿ ಫೇಮಸ್ ಆಗ್ತಾ ಇದ್ದಾನೆ ಅಂತ.
ಇಲ್ಲ sir, wrong wrong, this is wrong. ಯಾರು ಸರ್ ಹೇಳ್ತಾರೆ? ಅವ್ರು ಇದ್ಬಿಟ್ರಂಗಾರೆ ಇವನೊಬ್ಬ ಆಟ ಆಡ್ಬಿಡ್ತಾನ ಹೇಳಿ ನೋಡೋಣ ಅಲ್ವಾ?
ಓಕೆ, ಹೌದು.
ಅವ್ನು ಆಟ ಆಡೋದಕ್ಕೆ ಪಾಪ ಸ್ವಲ್ಪ ಆಟ ಹೋಗ್ತೈತೆ, ಇಲ್ಲ ಅಂದ್ರೆ ಆಗಲ್ಲ.
ಹಾ ಓಕೆ ಸರ್, ಕೇಳಿ ಕೇಳಿ.
ಅಶ್ವಿನಿಗೌಡ ನೋಡ್ತಾ ಇದೀವಿ ನಾವು.
ಹಾ ಹಾ ಹಾ
ಈಗ ಗಿಲ್ಲಿ ಅವರು ಇದೇ ಏರಿಯಾದವರು.
ಸರ್ ಏರಿಯಾ ಮುಖ್ಯ ಅಲ್ಲ ಸರ್, ಮನುಷ್ಯ ಮುಖ್ಯ.
ಹಾ.
ಆಟ ಆಡ್ತಾರಲ್ಲ ಅದು ಮೇನ್ ಬೇಕಾಗಿರೋದು. ಇದೇ ಇರ್ತದೆ ನಮ್ಮ ಏರಿಯಾದ ಅದು ಬೇಕಾಗಿಲ್ಲ,
ನಮ್ಮ ಏರಿಯಾದವರು ಅಂತ ಹೇಳ್ಕತ್ತಾ ಇಲ್ಲ ನೀವು.
ನಮ್ಮ ಏರಿಯಾದಲ್ಲಿ ಬೇಕು ಅದು ಬೇಕಾಗಿಲ್ಲ ಸರ್.
ಚೆನ್ನಾಗ್ ಆಟ ಆಡ್ತಾವ್ರೆ ಅಂತ ಹೇಳ್ಕತ್ತಿದ್ರಿ.
ನಾವು ಬಂದು ಕೆಂಗೇರಿ
ಹಾ, ಓಕೆ.
ಹ್ಮ್ ಹ್ಮ್ ಹ್ಮ್
ಬೇಕಾಗಿರೋದು ಆಟ ಆಡೋರು ಬೇಕಾಗಿರೋದು ಮೇನ್. ಅಲ್ಲಿ ನೋಡ್ಬೇಕಾದ್ರೆ ಒಂದು ಏನೋ ಒಂದು ಆಡ್ತಿದ್ರು ಖುಷಿಯಾಗಿ ನೋಡ್ತಿರೋ ಇಂಟ್ರೆಸ್ಟ್ ಆಗಿ, ಅದು ಮೇನ್ ಬೇಕಾಗಿರೋದು.
ಹ್ಮ್.
ಅವ್ನಿರೋದಕ್ಕೆ ಅವ್ರು ಆಟ ಆಡ್ತಾವ್ರೆ, ಅವ್ರಿಲ್ಲ ಎಲ್ಲ ತಪ್ಪಿರೋರು ಕಿತ್ತಾಡ್ಕೊಂಡು ಮಿಕ್ಕಿದ್ರು ಅವ್ರ ಬಿಟ್ಟಿದ್ರು.
ಓಕೆ, ಇನ್ನು ಪಾಪ Rakshita shetty ಅಂತ ಒಬ್ಳು ಹುಡುಗಿ ಇದ್ದಾಳಲ್ಲ, ಚಿಕ್ಕ ಹುಡುಗಿ, ಆ ಹುಡುಗಿ ಬಗ್ಗೆ ಏನು?
ಆ ಹುಡುಗಿ ತುಂಬಾ ಇದು ಮಾಡಾಕ್ಬಿಟ್ರು ಸರ್.
ಆ ಹುಡುಗಿನ ಬೈತಾ ಇದಾರ.
ಅಶ್ವಿನಿ ಗೌಡ ಇದೆಯಲ್ಲ, ಒಂದು ಚಿಕ್ಕ ಹುಡುಗಿ ಏನ್ ಮಾತಾಡ್ಬೇಕು ಅದನ್ನ ಮಾತಾಡ್ಬೇಕು.
ಹ್ಮ್ ಹ್ಮ್.